Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ತಾಲೂಕಲ್ಲಿ ಗರಡಿ ರಾಮಣ್ಣ ಅಂದರೆ ಅದಕ್ಕೆ ತುಂಬ ಹೆಸರುವಾಸಿ. ನಾವು ಚಿಕ್ಕವಾಗಿದ್ದಾಗಿಂದನೂ ಪೂರ್ಣ ರಾಮಣ್ಣವರು ಇವತ್ತೂ ಅದರಲ್ಲಿ ಅವರಿಗೆ ದೇವಸ್ಥಾನ ಕಟ್ಟಿ ಅವ್ರಿಗೆ ವಿಗ್ರಹ ಮಾಡಿಸಿ
ಬಿಡಿ ಬಿಡಿ. ಏಯ್ ಬಟ್ಲೆಸ್ಬೇಕು.
ಇಬ್ಬರು ಸರಿಸಮ, ಯಾರಿಗೂ ಸೋಲಿಲ್ಲ, ಯಾರಿಗೂ ಗೆಲುವಿಲ್ಲ. ಉತ್ತಮ ರೀತಿಯಲ್ಲಿ ಇಬ್ಬರು
ಆಯುಷ್
ಮಾತಾಡ.
ಹೆಸರಿಸಿದರು.
ಯಾಕಂದ್ರೆ ಏನಾಗುತ್ತೆ, ಇಲ್ಲಿ ಕುಸ್ತಿ ನಡೀತಾ ಇದೆ.
ಬೆಂಗಳೂರು.
ಆ ಪರಂಪರೆಯನ್ನ ನಮ್ಮ ಸ್ನೇಹಿತರು ಹಾಗೂ ರಿಟೈರ್ಡ್ ಆಗಿರುವಂಥ ಕೃಷ್ಣಪ್ಪನವರು ಅದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಇಬ್ಬರು ಸರಿಸಮ, ಉತ್ತಮ ರೀತಿಯಂತ ಹೋರಾಟ.
ಒಂದ್ ನಿಮಿಷ ಬನ್ನಿ.
ಏನು ಈ ಕುಸ್ತಿ ಪಟಲ್ಲಿ ಒಂದು ಯೋಚನೆ ಬರ್ಬೇಕು, ತಾವು ನೀವು ಯೋಚನೆ ಮಾಡಿ. ರಾಜರಾಜಂತ ಬಂದಿದ್ದಾರೆ ಇಲ್ಲಿಗೆ.
ಅಲ್ಲ, ಒಂದ್ ನಿಮಿಷ.
ಈ ಕುಸ್ತಿಗೆ
ಇರಪ್ಪ, ಒಂದು ನಿಮಿಷ.
ಈ ಒಂದು ಕ್ವಶನ್ ಎಲ್ಲ ಅಣ್ಣ ಕನಕಪುರ ಅಣ್ಣವರು ದೇವರ ದೇವರ ಹತ್ರ ಬರ್ಬೇಕು.
ಯಾವ ಜಾತಿ ಕುಸ್ತಿ ಹಂಗಾಗಿ ಇಲ್ಲಿ ಏನಾಗುತ್ತೆ, ಈ ಕುಸ್ತಿ ಪಟು ತಾವು ಯೋಚನೆ ಮಾಡಿದ್ರು ಎಷ್ಟು ದಿನ ಇದರಲ್ಲಿ ದೇಶ ದೃಢವಾಗಿರ್ತದೆ.
ರಾಜಣ್ಣ
ಯಾಕಪ್ಪ ಅಂದ್ರೆ ದೇಹ ಕರೆಕ್ಟ್ ಆಗಿದ್ರೆ ಅಲ್ಲಿ ನಡೀಬೋದು ಅಂತ.
ಖಾಲಿ.
ಅದೇ ಹಂಗಾಗಿ ಈ ಕುಸ್ತಿ ಪಟಿಗೆ ಬಳಸ್ಕೊಂಡು ಹೋಗ್ಬೇಕು. ನಮ್ಮ ಸಂಪೂರ್ಣ ಸರ್ಕಾರ
ಕನಕಪುರದ ಏರಿಯಾ ಪೈಲ್ವಾನರು ಈ ಒಂದು ಕುಸ್ತಿ ನಿಯಮವನ್ನು ಮಾಡ್ತಾ ಇದ್ದಾರೆ. ಅವರಿಗೆ HANUMAN ವ್ಯಾಯಾಮ ಶಾಲೆ ವತಿಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಮೂವತ್ತು ವರ್ಷ ನಾನು ಬಂದು ಹೋಗ್ತಾ ಇದ್ದೀನಿ ನಾನು. ಅದನ್ನ ಇವತ್ತು ಈ ಪರಂಪರೆಯನ್ನು ಉಳಿಸ್ಕೊಂಡು ಹೋಗುವಂತ ನಮ್ಮ ಸ್ನೇಹಿತರು ಹಾಗೂ ಪೈಲ್ವಾನ್ ಕೃಷ್ಣಪ್ಪನವರು ಅದನ್ನು ಹಂಗೆ ಬೆಳೆಸಿ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೇವೆ. ಅವರಿಗೆ ಜನ ಇನ್ನ ಆಶೀರ್ವಾದ ಕೊಟ್ಟು ಹಿಂಗೆ ಹೋಗ್ಬೇಕು.
ಇನ್ನು ಸುಮಾರು ಮೂವತ್ತು ಜೊತೆಗಳ
ನಮ್ಮಲ್ಲಿ ಹಾಗೂ ಎಲ್ಲ ಜನರು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಹೆಸರನ್ನು ಹಾಕೊಂಡಿದ್ದಾರೆ. ಇಂದ್ರೇಶ್ ಹಾಸನ್ ವರ್ಸಸ್ ಅಕ್ಷಯ್ ಬೆಂಗಳೂರು.
ಧನ್ಯವಾದ ಕೃಷ್ಣಪ್ಪನವರಿಗೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.